ಮುಗೀತದೆ. ಅದಕ್ಕೂ ಕೂಡ ನಾವು ಸಿದ್ಧತೆ ಮಾಡ್ಕೊಂತಾ ಇದ್ದೀವಿ. ಎಲ್ಲಿ ಕೆಲವು ಮೇಲ್ದರ್ಜೆ ಆಗಿವೆ ಗ್ರಾಮ ಪಂಚಾಯತ್, ಅಷ್ಟೇ ತೊಂದರೆ ಇರ್ತದೆ ಅಧ್ಯಕ್ಷರೇ, ಡಿಲಿಮಿಟೇಷನ್, ರಿಸರ್ವೇಷನ್. ಮತ್ತೆ ಕೆಲವು ಗವರ್ನರ್ ಒಂದು ಆಫೀಸ್ನಲ್ಲಿ ಕೂಡ ಅವರು ಸೆನ್ಸಸ್ ಆದ್ಮೇಲೆ ಮಾಡಿ ಅಂತ ಸಲಹೆ ನೀಡಿದ್ದಾರೆ.
ಓಕೆ
ಸೊ ಅದು ಬಂದ ತಕ್ಷಣ we will get it done.
Munirathna
ಮಾನ್ಯ
ಚುನಾವಣೆ
ಆಯ್ತು,
ಒಂದೇ
ವಿಳಂಬ
ಹೇಳಿ ಅದನ್ನೇ ಅಂತ.
ನಾನು ಭಾಳ ನಿಂದ್ರದ್ರ ಸರ್, ಯಾವಾಗ ತಮ್ಗೆ ಗೊತ್ತು.
ಮಾಡುವಂಥದ್ದು ಯಾವುದೇ ಇಲ್ಲ. We have already issued order sir, we have already issued orders to prepare.
ಮಾನ್ಯ ಸಚಿವರೇ, ಮುಂದೆ ತಣ ಒಂದು ನಿಮಿಷ, ಮುಂದೆ ತಣ ಒಂದು ನಿಮಿಷ. ಮಾನ್ಯ
ಇಲ್ಲ, we have already issued orders to prepare for election ಗ್ರಾಮ ಪಂಚಾಯತ್. ಆ ಅವಧಿಯನ್ನು ಏನಾದ್ರೂ ಜಾಸ್ತಿ ವಿಳಂಬ ಆದ್ರೆ ಮಾತ್ರ ಸರ್, ತಾವು ಹೇಳ್ತಾ ಇದ್ದಂಗೆ ಒಂದು ಆಡಳಿತ ಸಮಿತಿ ಕೂರ್ಸೋದು ಒಂದು ಪ್ರಾವಿಷನ್ ಇದೆ.
ಅಲ್ಲ ಮಾನ್ಯ,
ಬಟ್ ಎಂದು ಅಂದ್ರೆ ಸುಮಾರು 60-70 ಸಾವಿರ ಜನ ನಾನು ನಾಮಿನೇಟ್ ಮಾಡಬೇಕು ಅಂದ್ರೆ ಸ್ವಲ್ಪ ಚೆಕ್ ಮಾಡ್ಕೊಂಡು ಅವ್ರು ಅದೇ ಕೇಳ್ತಾ ಇರೋದು ಸರ್.
ಇಲ್ಲ ಇಲ್ಲ ಒಂದು ನಿಮಿಷ ಅಲ್ಲ, ಹಿಂದೆ ಸರ್ ಹಿಂದೆ ಮಾಡಿದ್ದಾರೆ ಮತ್ತು ಈ ಹಿಂದೆನೂ ಕೂಡ ಮಾನ್ಯ ಮುಖ್ಯಮಂತ್ರಿ, ಉಪಮುಖ್ಯಮಂತ್ರಿಗಳು, ಅವತ್ತಿನ ಅಧ್ಯಕ್ಷರು ಅವರು ಕೂಡ ನಾವು ಹಿಂದಿನ ಸರ್ಕಾರಕ್ಕೆ ಒತ್ತಾಯ ಮಾಡಿದ್ದಾರೆ. ಅವರೇ ಈ ಮುಂದುವರಿಸಿ, ಇದು ಪ್ರಜಾಪ್ರಭುತ್ವ ತಳಪಾಯ, ಯಾಕೆ ಇದನ್ನ ಆಡಳಿತಾಧಿಕಾರಿ ನೇಮಕ ಮಾಡ್ತೀನಿ ಅಂತಕ್ಕಂಥ ಸಲಹೆಯನ್ನು ಕೂಡ ಅವತ್ತು ಕೊಟ್ಟಿದ್ದಾರೆ. ಅವರೇ ಇವತ್ತು ಮುಖ್ಯಮಂತ್ರಿ, ಉಪಮುಖ್ಯಮಂತ್ರಿ ಆಗಿರೋದ್ರಿಂದ, ತಾವು ಸಚಿವರಾಗಿರೋದ್ರಿಂದ ಮುಂದುವರಿಸ್ತಕ್ಕಂಥ ಸೂಕ್ತ ಅಂತಕ್ಕಂಥ ನನ್ನ ಭಾವನೆ.
ಇಲ್ಲ, ವಿಳಂಬ ಆಗ್ತಾ ಇರೋದ್ರಿಂದ ಅದು ಹೇಳಿರ್ಬೋದು. ಇಲ್ಲ ಸರ್, ವಿಳಂಬ ಆಗ್ತಾ, ಚುನಾವಣೆ ವಿಳಂಬ ಆಗ್ತಾ ಇದೆ ಅಂತ ಸಲಹೆ ನೀಡಿರ್ಬೋದು. ಆದ್ರೆ ನಮ್ಮ ಹಿರಿಯ ಶಾಸಕರಾದ ಸುನೀಲ್ ಅವ್ರು ಹೇಳ್ದಂಗೆ ಚುನಾವಣೆ ಮಾಡೋದು ನಮ್ದು ಮೇನ್ ಇಂಟೆನ್ಷನ್ ಇದೆ. And constitutionally that is what we are do, that is the right thing to do and we will do it sir.
okay
That ಆ ಆದೇಶವನ್ನು ನಾವು ಆಗ್ಲೇ ಕಳಿಸ್ಕೊಟ್ಟಿದ್ದೀವಿ ಸರ್.
Munirathna ಅವರೇ, ಉಪಮುಖ್ಯಮಂತ್ರಿ ಅವರು.
ಉತ್ತರ ಕೊಟ್ಟಿದ್ದಾರೆ ಸಭಾಧ್ಯಕ್ಷರೇ. ಇದನ್ನಲ್ಲಿ ಕಾರ್ಯನಿರ್ವಹಿಸದಿರುವ ಬೀದಿ ದೀಪಗಳನ್ನು ಗುರುತಿಸಿ ಈಗಾಗಲೇ ಸರಿಪಡಿಸಲಾಗಿರುತ್ತದೆ ಅಂತ ಕೊಟ್ಟಿದ್ದಾರೆ ಸಭಾಧ್ಯಕ್ಷರೇ. ಸಭಾಧ್ಯಕ್ಷರೇ, ಬೀದಿ ದೀಪಗಳಿಲ್ಲದೆ ಇರೋದು ತುಂಬಾ ಇದೆ. ಈ ದೀಪಗಳಿಲ್ಲದೆ ಇರೋದನ್ನ ಸರಿಪಡಿಸಿದ್ದೀನಿ ಅಂದ್ರೆ ಸರಿ ಪರವಾಗಿಲ್ಲ, ಬೀದಿ ದೀಪನೇ ಇಲ್ಲ.
ಓಕೆ
ಆದ್ರೆ ಉತ್ತರದಲ್ಲಿ ಸರಿಪಡಿಸಲಾಗಿರುತ್ತದೆ ಅಂತ ಹೇಳ್ತಾರೆ.
ಸರಿ,
ದೀಪನೇ ಇಲ್ಲದೆ ಇರೋಕೆ ಸರಿಪಡಿಸೋದು ಎಲ್ಲಿಂದ ಬರುತ್ತೆ ಪ್ರಶ್ನೆ?
ಈಗ ಏನಾಗ್ಬೇಕು ಹೇಳಿ?
ಅದಕ್ಕೆ ಉತ್ತರ ಕೊಟ್ಟಿದ್ದಾರೆ. ಮಾನ್ಯ ಉಪಮುಖ್ಯಮಂತ್ರಿಗಳಲ್ಲಿ ನಾನು ಒಂದು ಮನವಿ ಮಾಡ್ತೇನೆ. ಇಡೀ ಕ್ಷೇತ್ರ ಬಹಳ ದೊಡ್ಡದಿದು, ರಿಂಗ್ ರಸ್ತೆ ತುಂಬಾ ದೊಡ್ಡದಿದೆ. ಯಾಕಂದ್ರೆ ಒಂದು 30 ಕಿಲೋಮೀಟರ್ ಬರುತ್ತೆ. ಸಾಯಂಕಾಲ 6 ಗಂಟೆ ಆಗ್ತಾ ಇದ್ದಂಗೆನೆ ಲೈಟ್ ಆನ್ ಮಾಡ್ತಾರೆ ಅಂದ್ರೆ 10 ಗಂಟೆ ಆದ್ರೂ ಕತ್ಲೆ ಇರುತ್ತೆ. ಒಂದು 100 ಲೈಟ್ ಇತ್ತು ಅಂದ್ರೆ ಅದರೊಳಗಡೆ ಒಂದು 60 ಉರಿಯೋದೇ ಇಲ್ಲ, ಎಲ್ಲ ಒಂದೊಂದು ಉರಿಯತಾ ಇರುತ್ತೆ. ಒಂದು ಸಾರಿ ರೋಡ್ ಕ್ರಾಸ್ ಆಗಿ ಎಷ್ಟೋ ಸಾವುಗಳು ಸಂಭವಿಸ್ತವೆ. ಇದನ್ನ ರಾಂಗ್ ಇನ್ಫಾರ್ಮೇಶನ್ ಕೊಟ್ಟಿದ್ದಾರೆ ಸರ್. ನಾನು ಬೇಕಾದ್ರೆ ಪ್ರೂವ್ ಮಾಡ್ತೀನಿ ಸರ್ ತನಗೆ.
ಬೇಡ.
ಯಾಕಂದ್ರೆ ನಾನು ಇಲ್ಲಿ ಹೌಸಲ್ಲಿ ಮಾತಾಡ್ಬೇಕಾದ್ರೆ ಬಹಳ ಜವಾಬ್ದಾರಿಯಿಂದ ನಾನು ಹೇಳ್ತಾ ಇದ್ದೀನಿ. ಇಲ್ಲದೆ ಇರೋ ಲೈಟ್ಗಳನ್ನ ಸರಿಪಡಿಸಿದೆ. ಸುಮಾರು ಎಷ್ಟಿದೆ ಅನ್ನೋದು ನಾನು ಲೆಕ್ಕ ಕೊಡ್ತೀನಿ ಬೇಕಾದ್ರೆ. ನಾನು ಉಪಮುಖ್ಯಮಂತ್ರಿಗಳಲ್ಲಿ ಒಂದು ಮನವಿ ಮಾಡೋದೇನೆಂದ್ರೆ ಸರ್, ಒಂದು ಸಾರಿ ನಮ್ಮಗಳನ್ನ ಕರೆಸಿ ಎಲ್ಲ ಇಲಾಖೆಯವ್ರನ್ನ ಕುಂಡಿಸಿ ಏನಾಗಿದೆ ಕರೆಕ್ಟಾಗಿ ಮಾಹಿತಿ ಕೊಡ್ರಿ ಅಂತ ಕೇಳಿದ್ರೆ ಎಲ್ಲ ಅಲ್ಲೇ ಸರಿಗೆ ಹೋಗುತ್ತೆ ಸರ್. ಇದೊಂದು ಕೆಲಸ ತಾವು ಮಾಡಿ ಸರ್.
ಓಕೆ ನಿನ್ನ ಕರ್ಸಿ ಮಾತಾಡೋಣ ಅಂತ ಕರ್ಸಿದ್ರೆ ಧರಣಿ ಮಾಡಕ್ ಹೊರಟಾಗ ನಾವೇನ್ ಮಾಡಕ್ಕಾಗುತ್ತೆ?
ಸರ್ ಬಿಟ್ಬಿಡಿ ಸರ್, ಮೂಗಿರೋರ್ಗು ನೆಗಡಿ ಹೋಗಲ್ಲ ಸರ್, ಅದು ನಡೀತಾನೆ ಇರ್ತದೆ,
ಏನ್ ಬಿಟ್ಬಿಡಿ, ನಿನ್ನ ಚರಿತ್ರೆಯಲ್ಲಿ ಇವೆಲ್ಲ ಬಂದಿದೆಯಲ್ಲ, ಅದಕ್ಕೆ ಬಾಪ ಇಲ್ಲಿ ಬಾರೆ ಅಂತ ಕರೆದ್ರೆ ನೀನ್ ಕೂತ್ಕೊಂಡು ನಾನು ಇದನ್ನ ಹಾಕೊಂಡು ಕೂತ್ಕೊಂಡು ಚಡ್ಡಿ ಹಾಕೊಂಡು ನೀನು ಪ್ಯಾಂಟ್ ಹಾಕೊಂಡು ಹೊಸ ರೂಪ ಮಾಡ್ತೀನಿ ಅಂತ ಅಂದ್ರೆ ನಿನ್ ರೂಪಕ್ಕೆ ಉತ್ತರ ಕೊಡ್ಬೇಕಲ್ಲ ನಾನು.
ಇದು ಹೋಗಲ್ಲ, ಇದು ಇದ್ದಿದ್ದೇನೆ ಇದು. ಅಯ್ಯಯ್ಯ ಬಿಡಿ ಸರ್ ಅದು. ಈಗ ನಾನು ಕೇಳ್ತಾ ಇರೋದೇನು ಸರ್, ಟೋಪಿ ಕತೆ ಬಿಡಿ ಸರ್.
ಟೋಪಿ ಹಾಕ್ಬೇಡ ಅಂತ, ಟೋಪಿ ಹಾಕು, ತಪ್ಪಿಲ್ಲ ನಿಂದು. ಟೋಪಿ ಹೊಸ್ದಾಗಿ ಹಾಕ್ತಾ ಇದ್ದೆ ನೀನು.
ಸರ್ ನನ್ಕಿಂತ ತಾವು RSS ಅಲ್ಲಿ ಹಳಬ್ರು,
ನಮ್ ಗರಡಿಲಿ,
ಈಗ ನಿಮಗೆ ಲೈಟ್ ಬೇಕಾ ಇದು ಬೇಕಾ ಈಗ?
ಸದಾವಸ್ಥೆಲೆ ತಾವು ಕಲ್ತಿರೋದು ಫಸ್ಟ್, ಸದಾವಸ್ಥೆಲೆ ತಾವು ಫಸ್ಟ್ ಕಲ್ತಿರೋದು, ತಾವು ಸೀನಿಯರು.
ನನ್ ಗರಡಿಲಿ ನೀನ್ ಇದ್ದವನು ಅಂತ ಹೇಳ್ಬೇಕು.
ಹ್ಞೂ ಸರ್, ತಾವು ಸೀನಿಯರು
ನಮ್ ಗರಡಿಲಿ ಈಗ ಬೇಡ, ಅದೆಲ್ಲ ಚರ್ಚೆ ಬೇಡ.
ಸರ್.
ನಂದು ನಿಂದು ಎಲ್ಲ ಬೇಡ. ಈಗ ಫಸ್ಟ್ ಈ ಕ್ಷೇತ್ರದ ಲೆಕ್ಕ ಹಾಕಿ ಫಸ್ಟ್ ನೀನ್ ಕರ್ಸಿದ್ದು ನಾವು ನಿನ್ ಕ್ಷೇತ್ರದ ಅಭಿವೃದ್ಧಿ ಬಗ್ಗೆ ಚರ್ಚೆ ಮಾಡಕ್ಕೆ ಪ್ರತಿ ಒಂದು ಕಾರ್ಪೊರೇಷನ್ ಅಲ್ಲೂ ಕೂಡ ನಿಮ್ ಕ್ಷೇತ್ರನೂ ಆಯ್ಕೆ ಮಾಡ್ಕೊಂಡು ನಿಮ್ಗೆ ಬಹಳ ಗೌರವದಿಂದ ಕರ್ಸಿದ್ದು.
ಸರ್
ಆ ಗೌರವನ ಸ್ವೀಕಾರ ಮಾಡಿ ನಿನ್ನ ನೋವು ಹೇಳ್ಕೊಳ್ಳೋಷ್ಟು ನಿನಗೆ ಧೈರ್ಯ ಆಗ್ಲಿ ನಿನ್ನ ವಿಚಾರ ಆಗ್ಲಿ ಮಾಡ್ಕೊಳಕ್ ಆಗ್ಲಿಲ್ಲ. ಆಯ್ತು, ಈಗೇನೋ ಪ್ರಶ್ನೆ ಕೇಳಿದಿರಿ, MLA representative ಖಂಡಿತ ಏನು ನಿಮ್ಗೆ ಆಗ್ಬೇಕು, ನಿಮ್ ಕ್ಷೇತ್ರಕ್ಕೆ ಏನಾಗ್ಬೇಕು ಈಗ ನೀವು ಹೇಳಿದಿರಿ. ಆ ಲೈಟ್ ಮತ್ತೆ ಪರಿಶೀಲನೆ ಮಾಡೋಣ, ಬೇಕಾದ್ರೆ ಇನ್ನೊಂದ್ಸತಿ ಇನ್ವೈಟ್ ಮಾಡೋಣ ನಿಮ್ನ, ಬಹಳ ಗೌರವದಿಂದನೇ ಇನ್ವೈಟ್ ಮಾಡೋಣ. ಇನ್ವೈಟ್ ಮಾಡಿ ನಿಮ್ದೆಲ್ಲ ಒಂದು ಪಟ್ಟಿ ಮಾಡ್ಕೊಂಡು ಬನ್ನಿ, will attend to it.
M Krishnappa
sir sir ಆಮೇಲೆ ಸಭಾಧ್ಯಕ್ಷರೇ ಸರ್, ಈಗ ಒಂದು ಬಹಳ ಇಂಪಾರ್ಟೆಂಟ್ ತಮ್ಮ ಗಮನ ಸೆಳೆಯೋದು.
ಅಲ್ಲಲ್ಲ ಈಗ
ಈಗ ಈ LED ಲೈಟ್ಗಳು ಸರ್ ಔಟ್ಸೋರ್ಸ್ ಯಾರಿಗೋ ಬಂದು ಕೊಟ್ಟಿದ್ದೀರಿ ಸರ್, ಈ ಪವರ್ ಸೇವಿಂಗ್ಸ್ ಅಂತ ಹೇಳ್ಬಿಟ್ಟು. ಸರ್ ಈಗ ನಮ್ಮಲ್ಲಿ ಈಗಾಗಲೇ ನಾವು 2 ವರ್ಷದಿಂದ 3 ವರ್ಷದಿಂದ ಮೈಂಟೆನೆನ್ಸ್ ಪೀರಿಯಡ್ ಇರೋವಂಥದ್ದು LED light ಸುಮಾರು ನಾವು ಹಾಕಿದ್ದೀವಿ ಸರ್. ಈ ಬಂದಿರೋರು ಏನು ಮಾಡ್ತಾ ಇದ್ದಾರೆ, ಈ ಹಳೆ ಲೈಟ್ಗಳನ್ನ ಲೆಕ್ಕ ಬರ್ಕೊಂಡು ಇದು ಪವರ್ ಸೇವಿಂಗ್ಸ್ ಲಿಸ್ಟಲ್ಲಿ ಅವ್ರು ತಗೊಳಕ್ ಹೋಗ್ತಾ ಇದ್ದಾರೆ. ಮೊನ್ನೆ ನಾನು ಕಮಿಷನರ್ ಗಮನಕ್ಕೂ ತಂದಿದ್ದೀನಿ ಇದು. ನಾವು BBMP ಅಂತ ಹಾಕಿರೋದನ್ನ ನೀವ್ ಯಾತಕ್ಕೆ ಅವ್ರು ಕೊಡ್ತಾ ಇದ್ದೀರಿ? ಅವ್ರು ತಂದಿದ್ದನ್ನ ಹೊಸ್ದಾಗಿ ಹಾಕಿ ಏನಾದ್ರು ಬೇಕಾದ್ರೆ ಮಾಡ್ಲಿ ಅವರು, ಅವ್ರು ಪವರ್ ಸೇವಿಂಗ್ಸ್ ಮಾಡ್ಲಿ, ಬೇಡ ಅಂತ ಹೇಳೋದಿಲ್ಲ. ಇರೋದಕ್ಕೆ ಮಾಡೋಂಥದಕ್ಕೆ ಅವಕಾಶ ಕೊಡಬೇಡಿ ಅಂತ ಹೇಳಿದ್ದೀನಿ.
ಓಕೆ
ಈ ಲೈಟ್ಗಳ ವಿಷಯ ಬಂದಿರೋದ್ರಿಂದ ತಮ್ಮ ಗಮನಕ್ಕೆ ಅದು ತರ್ತಾ ಇದ್ದೀನಿ. ಯಾಕಂದ್ರೆ ನಮ್ಮ ಜಾರ್ಜ್ ಸಾಹೇಬ್ರು ಇಲ್ಲೇ ಇದ್ದಾರೆ, ಅದನ್ನ ತಾವು ಸ್ವಲ್ಪ ಗಮನ ಹರಿಸಿ ಸರ್. ಹಳೆ ಲೈಟ್ಗಳಿಗೆ ಪವರ್ ಸೇವಿಂಗ್ಸ್ಗೆ ಪ್ಲಾನ್ ಮಾಡ್ತಾ ಇದ್ದಾರೆ, ನಾನು ಅಡ್ಡ ಹಾಕಿದ್ದೀನಿ.
ಆಯ್ತು, ಈಗ
ಇದು ತಮಗೆ ಗೊತ್ತಿರಲಿ, ನನ್ನ ಕ್ಷೇತ್ರದಲ್ಲಿ ನನಗೆ ಸಿಕ್ಕಿದ್ದಾರೆ, ಬೇರೆ ಕ್ಷೇತ್ರದಲ್ಲಿ ಸಿಕ್ಕಿದಾರಲ್ಲ ನನಗೆ ಗೊತ್ತಿಲ್ಲ
ಓಕೆ ಆಯ್ತು ನೋಡಿ.
ಲೈಟ್ ವಿಚಾರ ಅವರಿಗೆ ಬರ್ತದೆ, ನನಗೆ ಬರೋದಿಲ್ಲ.
ಎಂ ಕೃಷ್ಣಪ್ಪರವ್ರೆ, ಎಂ ಕೃಷ್ಣಪ್ಪ
ಸರ್. ಅಲ್ಲಿ ನನಗೇನಾದ್ರೂ ಒಂದು ಉತ್ತರ ಹೇಳ್ತಾರೆ, ನನಗೆ ಆಗಲ್ಲ.
ಆಯ್ತು ಹೇಳಿದ್ರಲ್ಲ ಮುನಿರತ್ನ ಅವರೇ, ಮುನಿರತ್ನ ಅವರು ತಾವು ಹೇಳಿದ್ರಿ ಈಗ.
ಅದಕ್ಕೆ ತಾವಾದ್ರೆ ನಂಗೆ ಸ್ವಲ್ಪ ಈಸಿ ಅಂತ ನಿಮ್ ಕಡೆಗೆ ವಾಲ್ತೀನಿ ನಾನು.
ಆನ ಬಂದಿದ್ದ
ಅಲ್ಲಿ ಮಾತಾಡಕ್ ಹೋದ್ರೆ ನನಗೆ ಭಯ ಸರ್, ಅದಕ್ಕೆ ನಾನು ಆವಾಗ ನಿಮ್ ಕಡೆ ವಾಲ್ತೀನಿ.
ಮುನಿರತ್ನ ಅವರೇ ಕೃಷ್ಣಪ್ಪರವರೇ, ಮತ್ತೆ
ಸರ್ ಉತ್ತರ ಕೊಟ್ಟಿದ್ದಾರೆ ಸರ್, ಆದರೆ ಇದು ಪೂರ್ಣ
ಕರೆದು ಮಾತಾಡ್ತಂತ ಹೇಳಿದ್ರಲ್ಲ.
ಸರ್ ಉತ್ತರ ಕೊಟ್ಟಿದ್ದಾರೆ. ಈ ಪೂರ್ಣ ಪ್ರಜ್ಞಾ ಲೇಔಟು BDA ಇಂದ ಸ್ಯಾಂಕ್ಷನ್ ಆಗಿ 20 ವರ್ಷ ಆಗಿದೆ ಸರ್. ಅಲ್ಲಿ ಟೆಂಪರವರಿ ಶೆಡ್ಗಳು ಸಣ್ಣದಾಗಿದೆ ಸರ್. ಇಮಿಡಿಯೇಟ್ ಆಗಿ ತೆರವುಗೊಳಿಸಿ ಪಾರ್ಕ್ ಮಾಡೋದಕ್ಕೆ ಅನುಕೂಲ ಆಗುತ್ತೆ. ಅದರಿಂದ ಭಾಳಷ್ಟು ಅಲ್ಲಿ ಅವರಿವರು ಸೇರಿ ಪೋಲಿ ಪುಣ್ಯವೆಲ್ಲ ಗಾಂಜಾ ಸಿಗರೇಟ್ ಹೊಡೆಯುವಂಥ ಜಾಗ ಮಾಡ್ಕೊಂಡ್ಬಿಟ್ಟಿದ್ದಾರೆ.
ನೀವು ಕೇಳಬೇಕಲ್ಲ ಅವರ.
ಆ ಪಾರ್ಕನ್ನು ಮಾಡಿಕೊಡಿ ಅಂತ ನಾನು ಉಪಮುಖ್ಯಮಂತ್ರಿಗಳು ಕೇಳ್ಕೊತಾ ಇದ್ದೀನಿ.
ಅಧ್ಯಕ್ಷ, ಏನು ನಮ್ಮ ಕೃಷ್ಣಪ್ಪನವ್ರು ಹೇಳಿದ್ದಾರೆ, ನನ್ನ ಗಮನ ಸೆಳೆದಿರೋದು ಕರೆಕ್ಟ್ ಇದೆ ಅಂತ ಕಾಣ್ತದೆ. ಬಹಳ ದಿನ ಆಗಿದೆ. ಈಗ ಮೊನ್ನೆ ನಾನು ರೀಸೆಂಟಾಗಿ ಆಲ್ BDA layout ಮತ್ತು ಯಾವ್ದಾದ್ರು ಸೊಸೈಟಿ ಲೇಔಟ್ಗಳಿತ್ತು, ಅದೆಲ್ಲ ಒಂದು ಲಾಸ್ಟ್ ಒಂದು 10 ದಿನದ ಹಿಂದೆ ಎಲ್ಲ ಕಾರ್ಪೊರೇಷನ್ ಹ್ಯಾಂಡ್ ಓವರ್ ಮಾಡ್ಬಿಡ್ತಾ ಇದ್ದೀನಿ. ಯಾವ್ದಾದ್ರು ಈ ರೀತಿ ಅನಾಥರೈಸ್ಡ್ ಆಗಿ ಸೇರ್ಕೊಂಡಿದ್ದಾರೆ, ಅದನ್ನೆಲ್ಲ ಅವರೇ ವೆಕೆಟ್ ಮಾಡೋಕ್ಕೆ ಅವ್ರಿಗೆ ಡೈರೆಕ್ಷನ್ಸ್ ಕೊಡ್ತಾ ಇದ್ದೀನಿ ನಾನು.
ಇದು ಕಾರ್ಪೊರೇಷನ್ ತಗೊಂಬಿಟ್ಟಿದೆ, ಅಲ್ಲಿ 10 ವರ್ಷ ಆಗಿದೆ ಅಣ್ಣ. ಖಾಲಿ ಮಾಡಿ ಪಾರ್ಕ್ ಮಾಡ್ತಿಲ್ಲ ಅಣ್ಣ.
ಓಕೆ, ಅದನ್ನ ನಾನು ಸ್ಪೆಷಲ್ ಆಗಿ ಇದಕ್ಕೊಂದು ನಾನು BATF ಕಳಿಸಿಸ್ಬಿಟ್ಟು ಖಾಲಿ ಮಾಡಿಸ್ಬಿಟ್ಟು ಪಾರ್ಕ್ ಮಾಡಿಸೋಣ. ಪಾರ್ಕ್ ಮಾಡೋದು ಪ್ರಯಾರಿಟಿ. ಯಾರು ಅನಾಥರೈಸ್ ಸೇರ್ಕೊಂಡಿದ್ದಾರಾ?
ಅಣ್ಣ ಅನಾಥರೈಸ್ಡ್ ಹೂವಿನ ಗಿಡ ಅದು ಇದು ಇಟ್ಟವ್ರೆ, ಖಾಲಿ ಪೇಪರು ಸಿಮೆಂಟು ಅದು ಇದು ಇಟ್ಕೊಂಡು.
ಅನಾಥರೈಸ್ ಸೇರ್ಕೊಂಡಿದ್ದಾರಾ? ಖಾಲಿ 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 ಮಾಡಿಸ್ತೀನಿ, ಖಾಲಿ ಮಾಡಿಸ್ತೀನಿ.
ಗುರುರಾಜ್ ಗಂಟಿ ಹೋಲೆ.
ಸನ್ಮಾನ್ಯ ಸಭಾಧ್ಯಕ್ಷರೇ, ಒಂದು
ಸರ್, ನಂದು
ಹಾ, ಒಂದು ಸೆಕೆಂಡ್. ದುರ್ಯೋಧನ ಮಹಿಹೊಳೆ.
ಸನ್ಮಾನ್ಯ ಸಭಾಧ್ಯಕ್ಷರೇ, ಬೆಳಗಾವಿ ಜಿಲ್ಲೆ ರಾಯಬಾಗ ವಿಧಾನಸಭಾ ಕ್ಷೇತ್ರದ ಚಿಕ್ಕೋಡಿ ತಾಲೂಕು ವ್ಯಾಪ್ತಿಯ ಹನುಮಾನ ಏತ್ ನೀರಾವರಿ ಯೋಜನೆಗೆ ಹಾಗೂ ಬೆಂಡವಾಡ ಏತ್ ನೀರಾವರಿ ಯೋಜನೆಗೆ ಪ್ರಸ್ತಾವನೆಗಳ ಅಂದಾಜು ವೆಚ್ಚಕ್ಕೆ ಕಾಲಮಿತಿಯೊಳಗೆ ನೀಡಿರುವ ಮಂಜೂರಾತಿ ಬಗ್ಗೆ ಹಾಗೂ ಸದರಿ ಯೋಜನೆಗಳ ಪ್ರಸ್ತುತ ಹಂತದ ಬಗ್ಗೆ ಮಾನ್ಯ ಉಪಮುಖ್ಯಮಂತ್ರಿ ಅವರನ್ನು ಗಮನ ಸೆಳೆಯಲಿಕ್ಕೆ ಬಯಸ್ತೇನೆ ಸರ್.
ಅಧ್ಯಕ್ಷ, ಸಂಪೂರ್ಣವಾಗಿ ಅವರ ವಿಚಾರದಲ್ಲಿ ಈ ಏತ ನೀರಾವರಿ ಯೋಜನೆ ಪ್ರಸ್ತಾವನೆಯನ್ನ ಇವರು ಪ್ರಸ್ತಾವನೆ ತಂದಿದ್ದಾರೆ. ಇದಕ್ಕೆ ಡೀಟೇಲ್ ಆಗಿ ನಾನು ಕೊಟ್ಟಿದ್ದೀನಿ. ಇಲ್ಲಿ ಬೆಳಗಾವಿ ಜಿಲ್ಲೆ ರಾಯಬಾಗ್ ತಾಲೂಕಿನಲ್ಲಿ ಬೆಂಡವಾಡ, ಬ್ಯಾಕುಡ, ಬರ್ನಾಡ, ಕಟ್ಕಾಬಿ, ದೇವ್ರ ಪುರಹಟ್ಟಿ ಈ ಥರ ಸುಮಾರು ಒಂದು 10 ಗ್ರಾಮಗಳಿಗೆ, 14 ಗ್ರಾಮಗಳಿಗೆ ಒಟ್ಟು 9,600 350 ಹೆಕ್ಟೇರ್ ಜಮೀನುಗಳಿಗೆ ನೀರಾವರಿ ಆಗಬೇಕು ಅಂತೇಳಿ ಕೃಷ್ಣಾ ನದಿಯಿಂದ ಮುಂಗಾರು ಹಂಗಾಮಿ ಹರಿಯುವ ನೀರನ್ನು ಉಪಯೋಗಿಸಿಕೊಂಡು ಏತ ನೀರಾವರಿ ಮೂಲಕ ಮಾಡಬೇಕು ಅಂತೇಳಿ ಸುಮಾರು 1.79 TMC ನೀರು ಅವಶ್ಯಕತೆ ಇರ್ತದೆ. ಇದೊಂದು 796 ಕೋಟಿ ರೂಪಾಯಿಂದು ಪ್ರಾಜೆಕ್ಟ್ ಈಗಾಗಲೇ ತಯಾರಾಗಿದೆ.
ಇಲ್ಲಿ ಏನಾಗಿದೆ, ಇಲ್ಲಿ ಹಂಚಿಕೆ ಆದಂಥ ನೀರು ಪ್ರಮಾಣದ ವೆಚ್ಚ ಇಲ್ಲಿವರೆಗೂ ಎಷ್ಟಿದೆ ಅಂತೇಳಿ ಈಗಾಗಲೇ ತಮ್ಗೆ ಗೊತ್ತಿದೆ. ಕೃಷ್ಣ ವಾಟರ್ದು ಒಂದು ಅನ್ವಯ ಅಕೌಂಟಿಂಗ್ ಈಗ ಮಾಡುವಂಥ ಅವಶ್ಯಕತೆ ಇದೆ. ಲೆಕ್ಕಾಚಾರ ಆದಮೇಲೆ ಇದನ್ನು ಪರಿಶೀಲಿಸಿ ಈ ನೀರು ಲಭ್ಯತೆ ಇದೆಯಾ ಇಲ್ಲ ಅಂತ ನಾವು ಆಲೋಚನೆ ಮಾಡಿ ಇದನ್ನ ನಾವು ಅಲ್ಲೇ ಒಂದು ಎಸ್ಟಿಮೇಟ್ ಕೂಡ ರೆಡಿ ಮಾಡ್ತಿದ್ವಿ.
14, 15, 16.
ಹಿಂದೆ ನೀವೇನೋ ಪ್ರಸ್ತಾವನೆ ಮಾಡಿದ್ರಿ ಅಂತ ಕಾಣ್ತದೆ, ಒಂದು ಮಾಡಿದ್ದೀವಿ.
ಶಾಂತ.
ಇದನ್ನ ನೋಡ್ಬಿಟ್ಟು ಅದನ್ನ ಯಾವ ಸ್ಟೇಜಲ್ಲಿ ತಗೊಳಕ್ ಸಾಧ್ಯನ ಖಂಡಿತ ಇದನ್ನ ಪ್ರಯಾರಿಟಿ ಮೇಲೆ ತೆಗೆದುಕೊಳ್ತೀವಿ.
ದರ್ಶನ್ ಬಿಟ್ಟು.
ಮತ್ತೊಂದು ಸರ್, ಹನುಮಾನ್ ಏತ್ ನೀರಾವರಿ ಯೋಜನೆ ಸರ್. ಇದು ವಡ್ರಾಳ್, ಮಜಲಟ್ಟಿ, ಹತ್ತರವಾಟ್, ತೋರ್ನಳ್ಳಿ, ಕಜಗುನಟ್ಟಿ, ಬಿದರೊಳ್ಳಿ, ಜೈನಾಪುರ್, ಮಾಂಗನೂರ್ ಒಟ್ಟು 8 ಗ್ರಾಮಗಳು ಬರ್ತಾವ ಸರ್ ಹನುಮಾನ್ ಏತ್ ನೀರಾವರಿ ಯೋಜನೆ ಒಳಗ. ಅದು 4025 ಹೆಕ್ಟೇರ್ ನೀರಾವರಿ ಆಕೈತಿ ಸರ್. ಮುಂದಲ್ಲಿ ದೂದಗಂಗಾ ನದಿ ಹತ್ತರ ಬೆಡಕಾಳದಿಂದ ಅದನ್ನ ನೀರ್ ಎತ್ತೋದು ಅದನ್ನ ಎಸ್ಟಿಮೇಟ್ ಮಾಡಿದಾರೆ ಸರ್. ಅದಕ್ಕೆ ನೀರಿನ ಹಂಚಿಕೆ 0.36 TMC ಅಷ್ಟೇ ಬೇಕಾಕೈತಿ ಸರ್. ಮತ್ತು ಅದಕ್ಕೆ ಈಗಾಗಲೇ ಉಳಿತಾಯ ಈ ಯೋಜನೆಗೆ ಅವಶ್ಯವಿರುವ 0.36 TMC ನೀರಿನ ಹಂಚಿಕೆ ಮಾಡುವ ಕುರಿತು ಪ್ರಸ್ತಾಪಿಸಲಾಗಿದ್ದು, ಘಟಪ್ರಭಾ ಬಲದಂಡೆ ಕಾಲುವೆಯಡಿ 0.16 TMC ಮತ್ತು ಎಡದಂಡೆ ಕಾಲುವೆಯಡಿ.
ಓಕೆ.